Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಆಧಾರ್ ಕಾರ್ಡ್ನ ವಿಳಾಸ ತಿದ್ದುಪಡಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಆನ್ಲೈನಲ್ಲಿ ಅಡ್ರೆಸ್ ಚೇಂಜ್ ಮಾಡೋದು. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ಮೈ ಆಧಾರ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಮೊದಲನೇ option my Aadhaar U D I D ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಆಧಾರ್ ನಂಬರ್ ಥ್ರೂ ಲಾಗಿನ್ ಮಾಡಿ. ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ, ಕ್ಯಾಪ್ಚನ್ನ ಎಂಟ್ರಿ ಮಾಡಿ, login with O T P ಕೊಡಿ. ಕೊಟ್ಟ ನಂತರ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಿ ಲಾಗಿನ್ ಕೊಡಿ. ಲಾಗಿನ್ ಕೊಟ್ಟ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ನಾಲ್ಕನೇ ಆಪ್ಷನ್ನು ಅಡ್ರೆಸ್ ಅಪ್ಡೇಟ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅಡ್ರೆಸ್ ಅಪ್ಡೇಟ್ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಎರಡು ರೀತಿ ಅಡ್ರೆಸ್ ಚೇಂಜ್ ಮಾಡೋಕ್ಕೆ ಆಪ್ಷನ್ ಇರುತ್ತೆ. ಸೊ ಅದರಲ್ಲಿ ನಾನು ಮೊದಲನೇ ಆಪ್ಷನ್ನ ಸೆಲೆಕ್ಟ್ ಮಾಡಿ ಯಾವ ರೀತಿ ಅಡ್ರೆಸ್ ಚೇಂಜ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. Documents update, download Aadhaar, order P V C card, address update ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಪ್ಡೇಟ್ ಆಧಾರ್ ಆನ್ಲೈನ್ ಅಂತ ಇರುತ್ತೆ. ಮತ್ತು head of the family base ಅಂತ ಅಂದರೆ head of the family based ಕೂಡ ಅಡ್ರೆಸ್ ಚೇಂಜ್ ಮಾಡ್ಬೋದು, ಡಾಕ್ಯುಮೆಂಟ್ ಬೇಸ್ಡ್ ಕೂಡ ಅಡ್ರೆಸ್ ಚೇಂಜ್ ಮಾಡ್ಬೋದು. ಸೊ ನಾನಿವಾಗ ಅಪ್ಡೇಟ್ ಆಧಾರ್ ಆನ್ಲೈನ್ ಅಂತಿದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಡಾಕ್ಯುಮೆಂಟ್ ಬೇಸ್ಡ್ ಅಡ್ರೆಸ್ನ ಚೇಂಜ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಮೊದಲನೇ option update Aadhaar online, click here to update the address of the address of your Aadhaar. For any other updates kindly visit your Aadhaar sir Seva Kendra ಅಂತಿದೆಯಲ್ಲ, so ನಿಮ್ಮ ಅಡ್ರೆಸ್ ಬಿಟ್ಟು ಮಿಕ್ಕಿದ ಯಾವುದನ್ನು ಇಲ್ಲಿ ಆನ್ಲೈನಲ್ಲಿ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನಾನು ಇವಾಗ ಆಧಾರ್ ಅಡ್ರೆಸ್ ಚೇಂಜ್ ಮಾಡೋಕ್ಕೆ ಅಪ್ಡೇಟ್ ಆಧಾರ್ ಆನ್ಲೈನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಅದನ್ನು ಕ್ಲಿಕ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಪ್ರೊಸೀಡ್ ಟು ಅಪ್ಡೇಟ್ ಆಧಾರ್ ಅಂತ ಕ್ಲಿಕ್ ಮಾಡಿ. ನಂತರ ಅಡ್ರೆಸ್ ಅನ್ನೋ ಕಾಲಮ್ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿ. ಪ್ರೊಸೀಡ್ ಪ್ರೊಸೀಡ್ ಟು ಅಪ್ಡೇಟ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಮುಂದೆ ಹೋಗಿ. ಹೋದ ನಂತರ ಅಲ್ಲಿ ಮೇಲ್ಗಡೆ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಏನಿದೆ ಅದು ಶೋ ಆಗುತ್ತೆ. ಸೊ ಅದನ್ನು ಇವಾಗ ನಾವು ಅಡ್ರೆಸ್ ಚೇಂಜ್ ಮಾಡಬೇಕಾಗಿರೋದ್ರಿಂದ ಸೊ ನಾವಿವಾಗ ಯಾವ ಅಡ್ರೆಸ್ನ ಚೇಂಜ್ ಮಾಡಬೇಕು ಅದನ್ನು ಎಂಟ್ರಿ ಮಾಡಿ. ಕೇರ್ ಆಫ್ ಯಾರ ಹೆಸರಿರುತ್ತೆ, ಹಸ್ಬೆಂಡು, ತಂದೆ, ತಾಯಿ ಯಾರ್ದಿರುತ್ತೆ ಅದನ್ನು ಟೈಪ್ ಮಾಡಿ. ಸೊ ಕನ್ನಡದಲ್ಲಿ ಮಿಸ್ಟೇಕಾಗಿ ಬರ್ತವೆ, ಸೊ ಅದನ್ನು ನೀವು ಇಂಗ್ಲೀಷಲ್ಲೇ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಅದು ಕನ್ನಡ ಕನ್ವರ್ಟ್ ಕನ್ವರ್ಟ್ ಆಗುತ್ತೆ. ಸೊ ನೀವು ಕನ್ನಡ ಕಾಲಮಲ್ಲಿ ಬಂದು ಈಗ ನೀವು ಫೋನಲ್ಲಿ ಯಾವ ರೀತಿ ಟೈಪ್ ಮಾಡ್ತೀರ ಅದೇ ರೀತಿ ಇಲ್ಲೂ ಟೈಪ್ ಮಾಡಿ ಕನ್ನಡನ ಕರೆಕ್ಟಾಗಿ ಟೈಪ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಬಂದು ಏನು ಮಾಡಿ ಅಂತಂದರೆ ಪಿನ್ ಕೋಡ್ ಇರುತ್ತಲ್ಲ, ಡೈರೆಕ್ಟ್ ಪಿನ್ ಕೋಡ್ಗೆ ಬಂದು ಪಿನ್ ಕೋಡ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಆ ಪಿನ್ ಕೋಡಲ್ಲಿ ನಿಮಗೆ ಯಾವುದ್ಯಾವುದು ಊರು ಬರುತ್ತೆ, ನಿಮಗೆ ಡಿಸ್ಟಿಕ್ಕು ಸ್ಟೇಟೆಲ್ಲ ಅದೇ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ಸೊ ನೀವು ಏನಾದ್ರು ಚೇಂಜಸ್ ಇದ್ದರೆ ಚೇಂಜ್ ಮಾಡ್ಕೋಬೋದು. ಸೊ ನಿಮ್ಮ ಆ ಪಿನ್ ಕೋಡ್ ಒಳಗಡೆ ಎಷ್ಟು ವಿಲೇಜ್ ಬರ್ತವೆ ಅಷ್ಟು ವಿಲೇಜನ್ನು ಇಲ್ಲಿ ತೋರಿಸುತ್ತೆ. ಸೊ ನೀವು ಯಾವ ವಿಲೇಜ್ಗೆ ಅಡ್ರೆಸ್ನ ಚೇಂಜ್ ಮಾಡ್ಕೋತಿದ್ರೆ ಅದನ್ನು ಕ್ಲಿಕ್ ಮಾಡ್ಕೊಂಡು ಕನ್ನಡದಲ್ಲಿ ಅದೇ ಆಟೋಮೆಟಿಕ್ ತೊಗೊಳುತ್ತೆ. ಸೊ ನೀವು ಇನ್ ಕೇಸ್ ಏನಾದ್ರು ಚೇಂಜಸ್ ಇದ್ದರೆ ಕನ್ನಡದಲ್ಲಿ ನೀವು ಚೇಂಜ್ ಮಾಡ್ಕೋಬೋದು. ಸೊ ಈ ರೀತಿ ಟೈಪ್ ಮಾಡಿಕೊಂಡು ಚೇಂಜ್ ಮಾಡ್ಕೋಬೋದು. ನಂತರ ಈಗ ವಿಲೇಜು, ಪೋಸ್ಟು, ಸ್ಟೇಟು ಮತ್ತು ಡಿಸ್ಟಿಕ್ ಸೆಲೆಕ್ಟ್ ಆಗಿದೆ. ಈಗ ಹೋಬಳಿ, ತಾಲೂಕು ಯಾವುದು ಅಂತ ಎಂಟ್ರಿ ಮಾಡೋಣ ಬನ್ನಿ. ಲ್ಯಾಂಡ್ಮಾರ್ಕ್ ಅನ್ನೋ ಕಾಲಮ್ ಇದೆಯಲ್ಲ ಅಲ್ಲಿಗೆ, ಅಂದರೆ ನೀವು ಡಾಕ್ಯುಮೆಂಟ್ಸಲ್ಲಿ ಏನಿರುತ್ತೆ ಅದನ್ನು ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ನಾನಿವಾಗ ಇಲ್ಲಿ ಗೆಜಿಟೆಡ್ ಆಫೀಸರ್ದು ಡಾಕ್ಯುಮೆಂಟ್ ಸೈನ್ ಮಾಡಿಕೊಂಡು ಅದ್ರ ಬೇಸ್ ಮೇಲೆ ಅಡ್ರೆಸ್ನ ಚೇಂಜ್ ಮಾಡ್ತೀನಿ. ಸೊ ಅದರಿಂದ ನಾನು ಯಾವ್ಯಾವ ಕಾಲಮಲ್ಲಿ ಏನೇನು ಬರೆದಿರ್ತೀನಿ ಅದನ್ನು ಮಾತ್ರ ನಾನು ಇಲ್ಲಿ ಎಂಟ್ರಿ ಮಾಡ್ತೀನಿ. ಸೊ ನಾನು ಲ್ಯಾಂಡ್ಮಾರ್ಕ್ ಕಾಲಮಲ್ಲಿ ಡಿಸ್ ಸಾರಿ ತಾಲೂಕನ್ನ ಸೆಲೆಕ್ಟ್ ಬರೆದಿದ್ದೀನಿ. ಸೊ ಅದರಿಂದ ನಾನಿಲ್ಲಿ ತಾಲೂಕನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಏರಿಯಾ, ಲೊಕಲಿಟಿ, ಸೆಕ್ಟರ್ ಅನ್ನೋದು ಇದೆಯಲ್ಲ ಅದರಲ್ಲಿ ಹೋಬಳಿನ ಬರೆದಿದ್ದೀನಿ. ಸೊ ಅದನ್ನು ಹೋಬಳಿನ ಎಂಟ್ರಿ ಮಾಡ್ತಾಯಿದ್ದೀನಿ.
ಎಂಟ್ರಿ ಮಾಡಿದ ನಂತರ ಈಗ ನೀವು ಆ ಡಾಕ್ಯುಮೆಂಟ್ಸ್ ಏನಿರುತ್ತೆ, ಮೀನ್ಸ್ ಗೆಜಿಟೆಡ್ ಆಫೀಸರ್ ನಾನು ಸೆಲೆಕ್ಟ್ ಮಾಡಿರೋದ್ರಿಂದ ಸೊ ಗೆಜಿಟೆಡ್ ಆಫೀಸರ್ ಡಾಕ್ಯುಮೆಂಟ್ಸ್ನ ಸ್ಕ್ಯಾನ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ತುಂಬ ಆಪ್ಷನ್ ಇರುತ್ತೆ. ಇದೆಲ್ಲ ಅಡ್ರೆಸ್ ಚೇಂಜ್ಗೆ ಬೇಕಾಗಿರುವ ದಾಖಲಾತಿಗಳ ಮೇಲೆ ಅಡ್ರೆಸ್ ಚೇಂಜ್ ಮಾಡ್ಬೋದು. ಸೊ ನೀವು ನಿಧಾನಕ್ಕೆ ನೋಡಿಕೊಂಡು ಇಷ್ಟು ಡಾಕ್ಯುಮೆಂಟ್ಸ್ ಮೇಲೆ ನೀವು ಅಡ್ರೆಸ್ನ ಚೇಂಜ್ ಮಾಡಬೇಕಾಗತ್ತೆ. ಒನ್ ಬೈ ಒನ್ ನೋಡ್ಕೊಂಡು ಇದು ಮಾಡ್ಕೋಬೋದು. ಸೊ ನನಗೆ ಆಲ್ರೆಡಿ ಡಾಕ್ಯುಮೆಂಟ್ಸ್ ಬೇಸ್ಡ್ ಮೀನ್ಸ್ ನಾನು ಗೆಜಿಟೆಡ್ ಆಫೀಸರ್ ಹತ್ರ ಸೈನ್ ಮಾಡಿಸಿ ಅಡ್ರೆಸ್ನ ಚೇಂಜ್ ಮಾಡ್ತಿರೋದ್ರಿಂದ ನಾನಿವಾಗ ಅದನ್ನು ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ಸ್ಕ್ಯಾನ್ ಮಾಡ್ಕೋತೀನಿ. Standard certified by gazetted officer group A or E P F O officer ಅಂತಿದೆಯಲ್ಲ, so ಅದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ಈಗ ನಾನು ಏನು ಸೈನ್ ಮಾಡಿಸಿದ್ದೆ ಅಪ್ಲಿಕೇಶನ್ನ ಸ್ಕ್ಯಾನ್ ಮಾಡ್ಕೋತಾ ಇದ್ದೀನಿ. ಪಿ ಡಿ ಎಫಲ್ಲಿ ಇರಬೇಕು ಸ್ಕ್ಯಾನ್ಗೆ. ಸೊ ಈ ರೀತಿ ನೀವೇನು ಸೈನ್ ಮಾಡಿರ್ತೀರ ಅದನ್ನು ಸ್ಕ್ಯಾನ್ ಮಾಡಿಕೊಂಡು view details or upload documents ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಈಗ ಸ್ಕ್ಯಾನ್ ಮಾಡಿಕೊಂಡಂತಹ ಡಾಕ್ಯುಮೆಂಟ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ ನಂತರ ಈ ರೀತಿ ತಿರುಗ್ತಾ ಇದೆಯಲ್ಲ, ಅಲ್ಲಿ ಅಪ್ಲೋಡ್ ಆಗುತ್ತೆ. ಸೊ ಒಂದು ಸಲ ವ್ಯೂ ಮಾಡಿ ನೋಡ್ಕೊಳ್ಳಿ, ಅಪ್ಲೋಡ್ ಮಾಡಿದ್ರೆ ಸರಿ ಇದೆಯಾ ಅಂತ. ನಂತರ ಕ್ಲೋಸ್ ಕೊಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ವಲ್ಪ ಟೈಮ್ ತಗೊಳುತ್ತೆ. ಸರ್ವರ್ ಸ್ಪೀಡಾಗಿದ್ದರೆ ಬೇಗ ತಗೊಳುತ್ತೆ. ಸೊ ಇದು ನೀವೇನು ಎಂಟ್ರಿ ಮಾಡಿಸಿರ್ತೀರ, ಎಂಟ್ರಿ ಮಾಡಿರ್ತೀರ, ಅದೆಲ್ಲ ಇಲ್ಲಿ ಬರುತ್ತೆ. ಒಂದು ಸಲ ನೀಟಾಗಿ ನೋಡ್ಕೊಳ್ಳಿ. ಇನ್ ಕೇಸ್ ಏನಾದ್ರು ಎಡಿಟ್ ಇತ್ತು ಅಂತಂದರೆ ಬ್ಯಾಕ್ ಬರ್ಬೋದು. ಸೊ ಎಡಿಟ್ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಅಂತ ಕ್ಲಿಕ್ ಮಾಡಿದ್ರೆ ಅದು ನಿಮಗೆ ಬ್ಯಾಕ್ ಹೋಗಿ ನೀವು ಬೇಕಾದನ್ನು ಎಡಿಟ್ ಮಾಡ್ಕೊಂಡು ಮತ್ತೆ ಬಂದು ವಾಪಸ್ ಇದು ಮಾಡಿ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪೇಮೆಂಟ್ನ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಸೊ ನಿಮಗೆ ಸುಮಾರು ಆಪ್ಷನ್ ಇರುತ್ತೆ ಪೇಮೆಂಟ್, ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಸೆಲೆಕ್ಟ್ ಮಾಡಿಕೊಂಡು ನಾನು ಇವಾಗ ಸ್ಕ್ಯಾನ್ ಆ್ಯಂಡ್ ಪೇನ ಕೊಡ್ತಾಯಿದ್ದೀನಿ. ಸೊ ನನಗೆ ಈಸಿ ಸ್ಕ್ಯಾನ್ ಆ್ಯಂಡ್ ಪೇ, ಅದರಿಂದ ನಾನು ಸ್ಕ್ಯಾನ್ ಆ್ಯಂಡ್ ಪೇನ ಕೊಟ್ಟು ಪೇಮೆಂಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನೀವು ಫೋನ್ಪೇ, ಗೂಗಲ್ ಪೇ ಯಾವುದ್ರ ಥ್ರೂನಾದ್ರೂ ನೀವು ಪೇಮೆಂಟ್ನ ಮಾಡಿ. ಪೇಮೆಂಟ್ ಮಾಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನಿಮಗೊಂದು ಅಲ್ಲೊಂದು ಅಕ್ನಾಲಜ್ಮೆಂಟ್ ಜನ್ರೇಟ್ ಆಗುತ್ತೆ. ಆ ಅಕ್ನಾಲಜ್ಮೆಂಟ್ನ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ನ ಕೊಡಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ. ಎನಿ ಡೌಟ್ಸ್ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.